ನಮ್ಮದು ಶಿವಮೊಗ್ಗ ಜಿಲ್ಲೆ, ತೀರ್ಥಹಳ್ಳಿ ತಾಲೂಕು, ಮಂಡಗದ್ದೆ ಹೋಬಳಿ, ಇರುವತ್ತಿ ಅಂತ ನಮ್ಮದು ಊರು.
ಹಾಂ. ಹಾಂ.
ನನ್ನ ಹೆಸರು ಶಂಕರಪ್ಪ ಅಂತ.
ಹಾಂ.
ನಾನು ರೈತ.
ಹಾಂ.
ನಮ್ಮದು ಅಡಿಕೆ ಬೆಳೆಗೆ ಈ ಅಕ್ಷಯ ಸಮೃದ್ಧಿ, ಅಕ್ಷಯ ಬಯೋಟೆಕ್ನವರು ಸಮೃದ್ಧಿಯಿಂದ ಗೊಬ್ಬರನ ಉಪಯೋಗಿಸ್ತಾ ಇದ್ದೀನಿ. ಅಲ್ಲೇ ಉಪಯೋಗಿಸ್ತಾ ನಾವು ಸುಮಾರು ಒಂದು 7-8 ವರ್ಷನೇ ಆಯಿತು. 7-8 ವರ್ಷದಿಂದ ನಮ್ಮ ಮೊದಲೇನು ಕಂಪ್ಯಾರಿಟಿವ್ಲಿ ನಮಗೀಗ ತುಂಬಾ ಉತ್ತಮ. ಹೆಂಗಾರ ಒಂದು 12-13 ಕ್ವಿಂಟಾಲ್ಗಂತೂ ಒಂದು ಪರ್ ಏಕರು 12-13 ಕ್ವಿಂಟಾಲ್ಗಂತೂ ಏನು ತೊಂದರೆ ಇಲ್ದಂಗೆ ಬೆಳೆ ಬೆಳ್ಕೊಳ್ಬೋದು. ಹಾಗಾಗಿ ಅದು ನಮಗೆ ಅನುಕೂಲ ಆಗಿದೆ, ಈ ಗೊಬ್ಬರದಲ್ಲಿ ಭಾಳ ಅನುಕೂಲ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಇವ್ರದ್ದೇ ಮತ್ತಿನ್ನು ಹರಳು ಬರುತ್ತೆ, ಹರಳು ರೂಪದಲ್ಲಿ ಅದನ್ನು ಸ್ವಲ್ಪ ಒಂದು 50-50 ಗ್ರಾಮ್ನಷ್ಟು ಹರಳನ್ನು ಕೂಡ ಉಪಯೋಗಿಸ್ತೀವಿ. ಅದು ಕೂಡ ಒಂದು ಅನುಕೂಲ ಅನಿಸುತ್ತೆ. ಸ್ವಲ್ಪ ಜೊತೆಗೆ ಮತ್ತು ಸ್ವಲ್ಪ ಬೇವಿನ ಹಿಂಡಿನೂ ಹಾಕ್ತೀವಿ. ಬೇವಿನ ಹಿಂಡಿ ಒಂದು ಅರ್ಧ ಅರ್ಧ ಕೆಜಿ ಪರ್ ಅಡಿಕೆ ಮರಕ್ಕೆ, ಅದು ಕೂಡ ಅನುಕೂಲ ಏನು ಅನಿಸುತ್ತೆ.
ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ?
ಸುಮಾರು ಒಂದು 7-8 ವರ್ಷದಿಂದಲೂ ನಾನು ಅದನ್ನು ಹೇಳಿದ್ದೀನಿ ಒಂದು ಸರಿ.
ಹಾಂ, ಅಂದರೆ ಬೇರೆ ತೋಟಕ್ಕೆ ಹೋಲಿಸಿದ್ರೆ ನಿಮ್ಮ ತೋಟಕ್ಕೆ ಎಲ್ಲ ಯಾವ ಥರ?
ಅದನ್ನು ಉತ್ತಮ, ತುಂಬ ಉತ್ತಮ. ಬೇರೆ ಕಂಪ್ಯಾರಿಟಿವ್ಲಿ ಬೇರೆ ತೋಟಕ್ಕೆ ಹೋಲಿಸಿದ್ರು ಕೂಡ ನಮ್ಮದು ಇವ್ರ ಗೊಬ್ಬರ ಹಾಕಿರೋ ಗೊಬ್ಬರ ಜಾಗ, ನನಗೆ ಬೇರೆ ಅಡಿಕೆ ಜಾಗ ಇದೆ, ಬೇರೆ ಬೇರೆ ಕಡೆಗೆ ಬೇರೆ ಬೇರೆನ ಉಪಯೋಗಿಸ್ತೀನಿ.
ಹಾಂ. ಹಾಂ.
ಬಟ್ ಇವ್ರದ್ದು ಉಪಯೋಗಿಸೋದು ಒಂದು ಜಾಗ ಇದೆ. ಆ ಜಾಗದಲ್ಲಿ ಕಂಪ್ಯಾರಿಟಿವ್ಲಿ ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ನಮ್ಮದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಸರಿ ಭಾಳ ಡ್ರಾಪಿಂಗು ಅದು ಇದು ಕೊಳೆ ರೋಗ ಅಂಥದ್ದೆಲ್ಲ ಇತ್ತು. ಅದೆಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಅವ್ರ ಪಕ್ಕದ ತೋಟದವ್ರಿಗೆ ಎಲ್ಲರಿಗೂ ಹೋಲಿಸ್ಕೊಂಡ್ರೆ ನಮ್ಮದು ತುಂಬಾ ಉತ್ತಮ.
ಈ ಭಾಗದ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಎಲ್ಲರೂ ಇದನ್ನು ಪ್ರಯತ್ನ ಮಾಡಿ, ಈ ಗೊಬ್ಬರನ ಉಪಯೋಗಿಸೋಕ್ಕೆ ಟ್ರೈ ಮಾಡಿ.
ಹಾಂ, ಸರಿ ಸರ್, ಓಕೆ.